ಸ್ನೇಹಿತರೆ ನಮಸ್ಕಾರ.
ಇಲ್ಲಿವರೆಗೆ ಅಂದಾಜು 515 ಕೋಟಿ ರೂಪಾಯಿನೂ ಅವರು ಕೊಡಬೇಕು ಸಂಸ್ಥೆಗೆ. ಅವ್ರ ಸಾಲ ತಗೊಂಡು ಒಬ್ಬೊಬ್ಬ ವ್ಯಕ್ತಿಗೆ ಯಾವ ರೀತಿ ಸಾಲ ಕೊಟ್ಟರು ಅನ್ನೋದು ನನಗೆ ಆಶ್ಚರ್ಯ ಆಗುತ್ತೆ ಅವ್ರ ಫ್ಯಾಮಿಲಿಗಳಿಗೆ. ಸರ್ಕಾರಕ್ಕೆ ಅನೇಕ ಬಾರಿ ಈಗ ಮನವಿ ಕೊಟ್ಟಿದ್ದೇವೆ ನಾವು, ಸರ್ಕಾರ ಇರ್ತಾರೆ ನಿರ್ಲಕ್ಷ್ಯ ವಹಿಸ್ತಾ ಇದೆ. ಸರ್ಕಾರದವ್ರು ನಿರ್ಲಕ್ಷ್ಯ ವಹಿಸಿದ್ದಾರೆ, ಪೊಲೀಸ್ ಡಿಪಾರ್ಟ್ಮೆಂಟ್ನವರು ನಿರ್ಲಕ್ಷ್ಯ ವಹಿಸಿದ್ದಾರೆ, ಯಾರೊಬ್ಬರು ಇದ್ರ ಬಗ್ಗೆ ಕಾಳಜಿ ಮಾಡಾಕ್ತಾ ಇರಲ್ಲ. ಬಹಳ ಮುಖ್ಯವಾಗಿ ಏನಂತ ಇದ್ರೆ, ಈ ಸೌಹಾರ್ದ ಕಾನೂನು ಏನ್ ಮಾಡಿದ್ರಲ್ಲ ಅದು ಬಹಳ ದೊಡ್ಡ ತಪ್ಪಿದೆ. ಈ ಹಡಿಬಿ ರಾಜಕಾರಣಿಗಳು ಎಲ್ಲರೂ ಕೂಡಿ ಆ ಸೌಹಾರ್ದ ಕಾನೂನನ್ನು ಮಾಡ್ಕೊಂಡಿದ್ದಾರೆ. ಇಂಥವು 14 ಕೇಸ್ ಈಗ ನಮ್ಮ ಕರ್ನಾಟಕದಲ್ಲಿ ಆಗೋಗಿದಾವು. ಯಾರೊಬ್ಬರಿಗೂ ಇದರಿಂದ ಲಾಭ ಸಿಕ್ಕಿಲ್ಲ ಮತ್ತು ನ್ಯಾಯ ಸಿಕ್ಕಿಲ್ಲ ಯಾರಿಗೂ.
ಇದು ಹುಡುಗಿ 3 ತಿಂಗಳಿಂದ ಒಂದು ಅಮೌಂಟ್ ಸಂಬಂಧ ಹೋರಾಡತ್ತೆ. ನಮ್ಮ ಹೋರಾಟ ಸಮಿತಿಯಿಂದ ನಾವು 2 ಲಕ್ಷ ರೂಪಾಯಿ ಕೊಟ್ಟಿವಿ ಸರ್ ಇವ್ರಿಗೆ. ಆಮೇಲೆ ಈ ಹುಡುಗಿ ಅಮೌಂಟ್ ಇಂದ 2 ಲಕ್ಷ 1 ಲಕ್ಷ ರೂಪಾಯಿ ಬರೀ ಅವ್ರ ಠೇವಣಿ ಹಣದಿಂದ ವಾಪಸ್ ಮಾಡಿದ್ರು ಸರ್. ಇಷ್ಟೆಲ್ಲ ಮಾಡಿದ್ರು ಸರ್. ಈಗ ಆರಾಮಿಲ್ಲ ಆ ಹುಡುಗಿ ಮಣಿಪಾಲ್ ಹಾಸ್ಪಿಟಲ್ ಹೋಗಿ ಬೆಂಗಳೂರು ಹೋಗ್ಬೇಕು ಅಂತ ಹೇಳಿದ್ರೆ ಒಂದ್ ಅಮೌಂಟ್ ಸರ್ ಇನ್ನೂವರೆಗೂ ಅದನ್ನ ನಯಾ ಪೈಸಾ ಅಮೌಂಟ್ ಕೊಡ್ಲಿಲ್ಲ ಆ ಹುಡುಗಿಗೆ. ನಾವೇನ್ ಮಾಡಿದ್ವಿ, ಹೋರಾಟ ಸಮಿತಿ ಹಾವೇರಿ ಹೋರಾಟ ಸಮಿತಿಯಿಂದ 2-2 ಲಕ್ಷ ರೂಪಾಯಿ ನಾವು ಹಾಕಿ ಕೈಲಿ ಹಾಕಿ ರೊಕ್ಕ ಕೊಟ್ಟು ಆ ಹುಡುಗಿ ಕಳ್ಸೀವಿ ಸರ್.
ನೋಡಿ ಸರ್, ನಮ್ ದುಡ್ಡು ನಾವು ಕೊಟ್ಟಿದೀವಿ, ನಮಗ್ ನಮ್ ದುಡ್ಡು ಬರ್ಬೇಕು ಅಷ್ಟೇ.
ಆಮೇಲೆ ಇವ್ರು ದುಡ್ಡು ತೊಗೊಂಡೋಗಿ ಇವ್ರ ಮಗ ಕಿರಣ್ ಅನ್ನವ ಗೋವಾದಾಗ ಇಸ್ಪಟ್ ಆಡಕ್ ಹೋದ್ರೆ ರೊಕ್ಕ ತೊಗೊಂಡೋಗಿ ನಾವೇನ್ ಮಾಡ್ಬೇಕಿಲ್ಲಿ?
ಇವ್ರ ತರ ಇನ್ನೊಬ್ರ ಹಣ ತಗೊಂಡು ಅದ್ರ ಮೇಲೆ ತಾವ್ ಅರಮನಿ ಕಟ್ಕೊಂಡು ಮಕ್ಕಳ ಹೆಸರ್ಲೆ ಆಸ್ತಿ, ಸೊಸ್ತಾರ ಹೆಸರ್ಲೆ ಆಸ್ತಿ, ಮೊಮ್ಮಕ್ಕಳ ಹೆಸರ್ಲೆ ಆಸ್ತಿ ಮಾಡ್ಕೊಂಡು ಹೊಂಟ್ರ ನಮ್ಮಂತ ಬಡವ್ರ ಗತಿ ಏನಾಗ್ಬೇಕು? ಇವ್ರು ನಮ್ ಬಿಟ್ಟಿದ್ ಹೋಗಲ್ರಿ. ಏನೋ 2 ರೂಪಾಯಿ ಹೆಚ್ಚಿಗೆ ಕೊಡ್ತಾರಪ್ಪ ಬಡ್ಡಿ ಅಂತ 2 ರೂಪಾಯಿ ಆಸೆಕ್ ನಾವು ಹೆಚ್ಚಿಗೆ ಆಸೆಕ್ ಇಟ್ಟಿದ್ವಿ.
ಸ್ನೇಹಿತರೆ, ಅವತ್ತಿನ ದಿವಸ 17 ತಾರೀಕಿನ ದಿವಸ ಏನಾಯ್ತು, ಹೋರಾಟ ಹೆಂಗಾತು, ಯಾರ್ಯಾರು ಏನೇನು ಮಾತಾಡ್ರು ಅನ್ನೋದನ್ನು ನೀವು ಅವ್ರ ಬಾಯಿಂದನ ಕೇಳಿ ಸ್ನೇಹಿತರೆ. ನಮಸ್ಕಾರ ಸರ್.
ನಮಸ್ಕಾರ ಸರ್, ಹೇಳ್ರಿ ಸರ್.
ತಮ್ಮ ಹೆಸರು?
ನನ್ನ ಹೆಸರು ವಿಜಯ್ ಗೌಡರ್ ಅಂತ ಹೇಳ್ರಿ.
ಹಾಂ,
ನನ್ನ ಹೆಸರು ಮಹಾರುದ್ರಪ್ಪ ನೆಲಗಣಿ ಅಂತ,
ಊರು ಸರ್?
ಊರು ಬೆಳವಡಿ
ಬೆಳವಡಿ.
ಹಾಂ, ಇಲ್ಲಿ ಯಾಕೆ ಬಂದಿರಿ ಸರ್?
ಸರ್. ಇಲ್ಲೇ ನಾವು ಕಿತ್ತೂರು ರಾಣಿ ಚೆನ್ನಮ್ಮ ಸೌಹಾರ್ದ ಕ್ರೆಡಿಟ್ ಅರ್ಬನ್ ಬ್ಯಾಂಕ್ ಒಳಗೆ ಸಹಕಾರಿ ಒಳಗೆ ನಾವು ನಮ್ಮ ಠೇವಣಿ ಹಣನ ಇಟ್ಟೇವಿ ಸರ್.
ಹ್ಞೂ
ಅದನ್ನು ಪಡ್ಕೊಳ್ಳೋಕೆ ಹೋದ್ರೆ ಅವರು ನಮ್ಮ ಹತ್ರ ದುಡ್ಡಿಲ್ಲ, ನಾವು ಆಸ್ತಿ ಮಾರಿ ಕೊಡ್ತೀವಿ ಹೀಗೆಲ್ಲ ಅಂತ ಹೇಳಾಕತ್ತಾರೆ ರೀ. ಸೊ ಈಗ ಭಾಳ ಅವಶ್ಯಕತೆ ಆಗೈತೆ ನಮ್ಮ ದುಡ್ಡಿಗೆ.
ಹ್ಞೂ
ನಮ್ಮ ಠೇವಣಿ ಹಣದ ಅವಧಿ ಮುಗಿದ್ರೂ ಸಹಿತ ಕೊಡ್ತಿಲ್ಲ.
ಹ್ಞೂ
ಸೊ ಅದಕ್ಕಾಗಿಯೇ ನಾವು ಪ್ರತಿಭಟನೆ ಮಾಡ್ಬೇಕಂತ ಹೇಳಿ ಬಂದೆವು ಸರ್. ಅವರು ಸಾಧುನವರವರು ಅಂದ್ರೆ ಅದ್ರ ಚೇರ್ಮನ್ನು ಡಾಕ್ಟರ್ ವಿರೂಪಾಕ್ಷಪ್ಪ ಸಾಧುನವ್ರು ಅನ್ನೋದು ನಿಮ್ಗೆ ಗೊತ್ತೈತಿ. ನಾವು ಸುಮಾರು 3 ತಿಂಗಳಿಂದ ಇದ್ರೊಳಗೆ ಹೋರಾಡಕತ್ತೇವೆ ಸರ್.
ಇದು ಪ್ರೊಸೆಸ್ ಚಾಲು ಆಯ್ತು ನಿಮ್ಮದು?
ಪ್ರೊಸೆಸ್ ಚಾಲೂ ಐತ್ರಿ.
ಹಾಂ ಹಾಂ.
ಸೆಪ್ಟೆಂಬರ್ ಫಸ್ಟ್ ವೀಕ್ದಾಗ ಒಂದು ನ್ಯೂಸ್ ಬಂದಿತ್ತು. ಅವಾಗ ಇವರು ಹಗರಣ ಮಾಡಿದ್ದು ನಮಗೊಂದೇನೋ ನ್ಯೂಸ್ ಬಂದಿತ್ತು. ಆ ನ್ಯೂಸಿಂದ ನಾವೇನು ಮಾಡೀವಿ, ಕಸ್ಟಮರ್ಸ್ ಎಲ್ಲ ದುಡ್ಡನ್ನು ವಾಪಸ್ ಪಡ್ಕೋಬೇಕಂತೇಳಿ ಹೋದ್ವಿ ಅಲ್ಲಿ. ಆ ಟೈಮ್ನಾಗ ಇವ್ರು ಏನಂದರು, ಆ ನ್ಯೂಸ್ ಫೇಕ್ ಐತಿ, ಇವರು ನ್ಯೂಸ್ದವ್ರು ಏನು ದುಡ್ಡಿಗಾಗೆ ಇದನ್ನು ಮಾಡ್ಯಾರ ಅಂತ ಹೇಳಿದ್ರು. ಅದಕ್ಕೆ ನಾವು ಓಕೆ ಹಾಗೂ ಇರ್ಬೋದು ಅಂಥೇಳಿ, ನಾವು ಸಾಮಾನ್ಯ ಜನರಲ್ರಿ, ನಾವು ಏನು ಅಂದ್ಕೊಂಡ್ವಿ ಇರ್ಬೋದು ಅಂಥೇಳಿ ಅಂದ್ಕೊಂಡೆ ನಾವು ಅದನ್ನು ಸುಮ್ಮನೆ ಆದ್ವಿ. ನಮ್ಮದು ಓಕೆ, ನಮ್ದೇನು ಪ್ರಾಬ್ಲಮ್ ಆಗಲ್ಲ, ದುಡ್ಡು ಹಾಗೆ ಇಡೋಣ ಬಿಡು ಅಂಥೇಳಿ ನಾನು ನಮ್ಮ ಮನೆಯೊಳಗೂ ಸಹಿತ ಅವರು ತಕ್ಕೊಳ್ಳೋಣ ಅಂತ ಹೇಳಿದ್ರು ಸಹಿತ ನಾನು ತಡೆದಿಟ್ಟೆ. ಆಮೇಲೆ ನಮ್ಮದು ಒಂದು 3 ತಿಂಗಳು ಆದಮೇಲೆ ಅಂದರೆ ನವಂಬರ್ 22 ಒಂದು ನಂದು ಡೆಪಾಸಿಟ್ ಅಮೌಂಟದ್ದು ಅವಧಿ ಮುಗೀತಂದಮೇಲೆ ನಾನು ಅವ್ರನ್ನ ವಾಪಸ್ ಕೇಳಕ್ಕೆ ಹೋದೆ. ಕೇಳಕ್ಕೆ ಹೋದ್ರೆ ಅವರು ನಮ್ಮ ಹತ್ರ ದುಡ್ಡಿಲ್ಲ, ನಾವು ಕೊಡೋಕ್ಕಾಗಲ್ಲ, ಹೀಗೆಲ್ಲ ಮತ್ತೆ ನೆಪ ಅದನ್ನೇ ಹೇಳಕತ್ರ. ಸೊ ಇಷ್ಟು 3 ತಿಂಗಳಾದರೂ ನೀವು ಇದನ್ನು ಅರೇಂಜ್ ಮಾಡೋಕ್ಕಾಗಿಲ್ಲ. ಈಗ ನಾನು ಕೇಳಕ್ಕೆ ಬರ್ತೇನೆ ಅನ್ನೋದು ನಿಮಗೆ ಗೊತ್ತೈತಿ, ಯಾಕಂದ್ರೆ ನನ್ನ ಅವಧಿ ಮುಗ್ದೈತಿ, ಕೇಳಕ್ಕೆ ಬರ್ತೇನೆ ಅನ್ನೋದು ನಿಮಗೆ ಗೊತ್ತೈತಿ, ಆದರೂ ನಿಮಗೆ ಯಾಕೆ ಕೊಡೋಕ್ಕಾಗಿಲ್ಲ ಅಂತ ನಾವು ಕೇಳಿದೆ. ಅವಾಗ ಸೊ ಅವಾಗ ನೀವು ಏನಿಲ್ಲ, ನೀವು ಒಳಗಡೆ ಇರ್ರಿ, ನಾನು ನಿಮ್ಮನ್ನು ಬ್ಯಾಂಕನ್ನು ಲಾಕ್ ಮಾಡ್ತೀನಿ ಅಂತೇಳಿ ಎಂಪ್ಲಾಯೀಸನ್ನು ಒಳಗೆ ಹಾಕಿ ಲಾಕ್ ಮಾಡಿದ್ವಿ. ಅಲ್ಲಿಂದ ನಮ್ಮ ಪ್ರೊಟೆಸ್ಟ್ ಸ್ಟಾರ್ಟ್ ಆಯ್ತು.
ಸರ ವಿಜಯ್
ವಿಶೇಷವಾಗಿ ನಮ್ಮ ಆಗ್ರಹ ಅಂದ್ರೆ, ಹಿಂದೆ ಈಗ ಒಂದು 5-6 ವರ್ಷದಿಂದ ಕೂಡ ಹಿಂಗೆ ಆಗಿತ್ತು, ಪರಿಸ್ಥಿತಿ ಹಿಂಗೆ ಆಗಿತ್ತು, ಅದನ್ನು ಸರಿಪಡಿಸಿ ಬಂದಿರು.
ನಾವು ಸರ್ ಹುಬ್ಬಳ್ಳಿ ಮಂದಿ ಎಲ್ಲ ಬಂದಿವಿ, 100 ಮಂದಿ ಬಂದು ಸ್ವಲ್ಪ ಬರ್ರಿ ಒಮ್ಮೆ ಇಲ್ಲ ಬರ್ರಿ.
ಆ ನಂತರ ಏನ್ ಮಾಡಿದ್ರು, ದುಡ್ಡು ಕೂಡಿಸೋ ಸಲುವಾಗಿ ಬಡ್ಡಿ ಹೆಚ್ಚು ಮಾಡಿದ್ರು. ಬಡ್ಡಿ ಹೆಚ್ಚು ಮಾಡಿದ್ರೆ ಜನರ ಅಟ್ರಾಕ್ಷನ್ ಮಾಡಿ ದುಡ್ಡನ್ನು ಸಿಕ್ಕಾಪಟ್ಟೆ ಕೂಡಿಸ್ಬಿಟ್ರು. ಕೂಡಿಸಿದ ನಂತರ ಯಾರಿಗೂ ಗೊತ್ತಾಗದೆ, ಆಡಳಿತ ಮಂಡಳಿಯವರು ಗಂಡಸರದಾರ ಹೆಂಗಸರದಾರ ಯಾರಿಗೂ ಗೊತ್ತಾಗಿಲ್ಲ ಇಲ್ಲಿವರೆಗೆ. ಅವರು ನೀವು ಹೇಳಿದ್ದಕ್ಕೆ ಅವರು ಪಟ್ಟು ಒತ್ತನ್ನು ಕೊಟ್ಟಿದ್ದಾರೆ ಎಲ್ಲದಕ್ಕೂ. ಇಲ್ಲಿವರೆಗೆ ಅಂದಾಜು 515 ಕೋಟಿ ರೂಪಾಯಿನೂ ಅವರು ಕೊಡಬೇಕು ಸಂಸ್ಥೆಗೆ. ಅವರು ಸಾಲ ತಗೊಂಡು ಒಬ್ಬೊಬ್ಬ ವ್ಯಕ್ತಿಗೆ ಯಾವ ರೀತಿ ಸಾಲ ಕೊಟ್ಟರು ಅನ್ನೋದು ನನಗೆ ಆಶ್ಚರ್ಯ ಆಗತ್ತೆ ಅವ್ರ ಫ್ಯಾಮಿಲಿಗಳಿಗೆ. ಬಹಳ ಮುಖ್ಯವಾಗಿ ಜನಸಾಮಾನ್ಯರು ಬಹಳ ಬಡತನದಿಂದ ಬಂದಂತವರೆಲ್ಲ ದುಡ್ಡನ್ನು ಇಟ್ಟಿದ್ದಾರೆ ಬಡ್ಡಿ ಆಶೆಗಾಗಿ. ಆ ದುಡ್ಡನ್ನ ನೇರವಾಗಿ ವಿತ್ ಇಂಟ್ರೆಸ್ಟ್ ಸೇರಿ ಕ್ಷಮೆಯೊಂದಿಗೆ ಅವರು ದುಡ್ಡನ್ನು ವಾಪಸ್ ಮಾಡುವಂತದಕ್ಕೂ ಸರ್ಕಾರಕ್ಕೆ ಅನೇಕ ಬಾರಿ ಈಗ ಮನವಿ ಕೊಟ್ಟಿದ್ದೇವೆ ನಾವು. ಸರ್ಕಾರ ಇರ್ತಾರೆ ನಿರ್ಲಕ್ಷ್ಯ ವಹಿಸ್ತಾ ಇದೆ, ಸರ್ಕಾರದವ್ರು ನಿರ್ಲಕ್ಷ್ಯ ವಹಿಸಿದ್ದಾರೆ, ಪೊಲೀಸ್ ಡಿಪಾರ್ಟ್ಮೆಂಟ್ನವರು ನಿರ್ಲಕ್ಷ್ಯ ವಹಿಸಿದ್ದಾರೆ, ಯಾರೊಬ್ಬರು ಇದ್ರ ಬಗ್ಗೆ ಕಾಳಜಿ ಮಾಡಾಕ್ತಾ ಇರಲ್ಲ. ಈ ಕಾನೂನು
ಅಲ್ಲ, ಅವ್ರು ಬೀಗರೋದು ಸಚಿವರದ ನನ್ನ ಉದ್ದೇಶಕ್ಕಾಗಿ ಹಿಂಗೆ ಮಾಡ್ತಾ ಇದಾರೆ ಹೇಗಂದ್ರೆ?
ಇದ್ರೂ ಇರ್ಬೋದು, ಆ ಸಾಧ್ಯತೆ ಇದೆ. ಯಾಕಂದ್ರೆ ಅವರೆಲ್ಲರ ಜೊತೆ ಕಾಂಟ್ಯಾಕ್ಟ್ ನಲ್ಲಿ ಇದ್ದಾರೆ. ನಿಮ್ಗೆ ಹೇಳ್ಬೇಕಂತಂದ್ರೆ ಬಹಳ ಮುಖ್ಯವಾಗಿ ಏನಂತ ಅಂದ್ರೆ, ಈ ಸೌಹಾರ್ದ ಕಾನೂನು ಏನ್ ಮಾಡಿದಾರಲ್ಲ ಅದು ಬಹಳ ದೊಡ್ಡ ತಪ್ಪಿದೆ. ಈ ಹಡಿಬಿ ರಾಜಕಾರಣಿಗಳು ಎಲ್ಲರೂ ಕೂಡಿ ಆ ಸೌಹಾರ್ದ ಕಾನೂನನ್ನು ಮಾಡ್ಕೊಂಡಿದ್ದಾರೆ. ಇಂಥವು 14 ಕೇಸ್ ಈಗ ನಮ್ಮ ಕರ್ನಾಟಕದಲ್ಲಿ ಆಗೋಗಿದಾವು. ಯಾರೊಬ್ಬರಿಗೂ ಇದರಿಂದ ಲಾಭ ಸಿಕ್ಕಿಲ್ಲ ಮತ್ತು ನ್ಯಾಯ ಸಿಕ್ಕಿಲ್ಲ ಯಾರಿಗೂ. ಹಾಗಾಗಿ ಈ ಸೌಹಾರ್ದ ಕಾನೂನನ್ನು ಸರ್ಕಾರದವರು ತಕ್ಷಣ ಅದನ್ನ ರದ್ದುಪಡಿಸಬೇಕು. ಮತ್ತು ಇವನ್ನೆಲ್ಲ ಇಂಥ ಸಂಸ್ಥೆಗಳ ಚೇರ್ಮನ್ ಮತ್ತು ಆಡಳಿತ ಮಂಡಳಿಯವ್ರನ್ನ ತಕ್ಷಣ ಅರೆಸ್ಟ್ ಮಾಡಿ ಆಸ್ತಿ ಮುಟ್ಟುಗೋಲು ಹಾಕೋಬೇಕು ಮತ್ತು ಜನರಿಗೆ ದುಡ್ಡನ್ನು ಸರಿಯಾದ ರೀತಿಯಲ್ಲಿ ಹಂಚುವಂತ ಒಂದು ವ್ಯವಸ್ಥೆಯನ್ನು ಸರ್ಕಾರ ಮಾಡಬೇಕೆಂದು ಈ ಮೂಲಕ ನಾನು ಆಗ್ರಹ ಪಡಿಸುತ್ತೇನೆ.
ನಿಮ್ಮ ಹೆಸರು ಹೇಳಿ, ನಿಮ್ಮ ಹೆಸರು?
ಏನು ಮಹಾರುದ್ರಪ್ಪ ನೆಲಗಿ, ಬೆಳವಡಿ.
ಹೇಳಿ ಹೇಳಿ.
ಈಗ ನಮಗೆ ಹೇಳಾಕ್ತಾರೆ, ಇವತ್ತು ಕೊಡ್ತೀನಿ ನಾಳೆ ಕೊಡ್ತೀನಿ ಅಂತ ಹೇಳ್ಕೊಂತ ಬಂದಾರ. ನಾವು ಪಿಗ್ಮಿ ಕಲೆಕ್ಟರ್ ವಿಷ್ಣು ಧರ್ಮಜ ಅಂತ ನಾವು ಪಿಗ್ಮಿ ಕಲೆಕ್ಷನ್ ಮಾಡೋರು. ಒಂದು 20 ಮಂದಿ ಕಲೆಕ್ಟರ್ ಇದೀವಿ. ಈ ಕಸ್ಟಮರ್ ನಮ್ಗೆ ಡೈರೆಕ್ಟ್ ಹೇಳೋರು ಏನಂತ ಹೇಳ್ರಿ, ನೀವು ಡೈರೆಕ್ಟ್ ತೊಗೊಂಡೋಗ್ರಿ, ನೀವು ಕೊಡ್ರಿ, ನಮ್ಮ ಬ್ಯಾಂಕ್ನವ್ರು ಗೊತ್ತಿಲ್ಲ, ಅಷ್ಟು ಯಾರು ಗೊತ್ತಿಲ್ಲ, ಸಾಧನವ್ರೆಲ್ಲ ಗೊತ್ತಿಲ್ಲ, ನೀವು ನಮ್ಗೆ ಕೂಡ ದುಡ್ಡು ತೊಗೊಂಡೋಗ್ರಿ, ನೀವು ದುಡ್ಡು ನಮ್ಗೆ ತಂದು ಕೊಡು ಅಂತ ಹೇಳಿ ನಮ್ಗೆ ಭಾಳ ಇದು ಮಾಡತ್ತಾರ, ಭಾಳ ತ್ರಾಸ ಕೊಡತ್ತಾರ. ಇನ್ನೊಂದು 2-3 ಸಲ ನಾವು ಬೈಲಂಗುಲಿಗೆ ಹೋಗಿ ಬಂದೀವಿ, ಎಲ್ಲರೂ ಸ್ಟಾಫ್ FD ಅವ್ರು ಎಲ್ಲರೂ ಹೋಗಿ ಬಂದೀವಿ ರೀ. ಬರೀ ಆಶ್ವಾಸನೆ ಕೊಡತ್ತಾರ. ಅಲ್ಲೇ ಬಂದು ಇಬ್ಬರು ಡೈರೆಕ್ಟ್ರ ನಮ್ಗೇನು ಗೊತ್ತಿಲ್ಲ, ಅವ್ರ ಮಾಡ್ಯಾರ ನೋಡ್ರಿ, ಅವ್ನು ಕೇಳ್ರಿ ಅಂತ ಹಿಂಗೆ ಏಕ ವಚನದಾಗ ಒಂದು ಉಡಾಪಿ ಉತ್ತರ ಕೊಡಕತ್ತಾರ. ದಯಮಾಡಿ ನಿಮ್ಮಲ್ಲಿ ವಿನಂತಿ ಮಾಡ್ಕೋತೀವಿ, ಎಲ್ಲರೂ FD ಆಗಲಿ ರಿಟೈರ್ಡ್ ಮಂದಿ ಆಗಿರ್ತಾರೆ, ಎಲ್ಲರೂ ರೊಕ್ಕ ದುಡ್ಡು ತುಂಬಿರ್ತಾರೆ. ದಯಮಾಡಿ ಅವ್ರು ಎಲ್ಲರೂ ದುಡ್ಡು ಕೊಟ್ರೆ ನಿಮ್ಮ ಹೆಸರು ಇನ್ನೂ ಸ್ವಲ್ಪ ಚಲೋ ಉಳಿತೈತಿ, ಇಲ್ಲಾಂದ್ರೆ ನಿಮ್ಮ ಹೆಸರು ಕೆಡ್ತೈತಿ. ಇಷ್ಟ ವಿನಂತಿ ಮಾಡೋದು.
ನಿಮಗೆ
ನನ್ನ ಹೆಸರು ಪರಶುರಾಮ್ ನಾಕೋಡ್ ಅಂತೇಳಿ. ನಾವು ಡಿಪಾಸಿಟ್ ಇಟ್ಟೇವ್ರಿ, 6 ಲಕ್ಷ ರೂಪಾಯಿ ಇಟ್ಟೇವಿ. ಅದು ತಿಂಗಳ ತಿಂಗಳ ನಮ್ಮ ತಾಯಿಯವ್ರಿಗೆ ಗುಳಿಗೆಗೆ ಬರ್ತದೆ ಅಂತೇಳಿ ಇಟ್ಟೇವ್ರಿ. ಇವ್ರಿಗೆ ಹೋದ ತಿಂಗಳ ಏನೋ ಮಾಡಿ ಕೊಟ್ರಿ, ಒಂದು 1800 ರೂಪಾಯಿ ತಗೋರಿ ಅಂತ. ಆಮೇಲೆ ಬಾಗ್ಲ ಮುಚ್ಕೊಂಡು ಹೋಗ್ಬಿಟ್ಟಾರೆ. ಯಾರು ಫೋನ್ ಹಚ್ಚಿದ್ರೆ ಯಾರು ರೆಸ್ಪಾನ್ಸ್ ಮಾಡಂಗಿಲ್ಲ. ಏನ್ ಮಾಡ್ಬೇಕು ಸರ್ ನಾವೀಗ?
ಸರ್ಕಾರ ಏನ್ ಮಾಡ್ತಾರೆ? ಸರ್ಕಾರಕ್ಕೆ ನೀವು ಕಂಪ್ಲೇಂಟ್ ಕೊಟ್ಟಿದ್ರ ಪೊಲೀಸ್ ಸ್ಟೇಷನ್ಗೆ ಹೋದು?
ಈಗ ಅದಕ್ಕೆ ಕೊಡ್ಬೇಕಂತ ಬಂದೀವ್ರಿ, ಸರ್ಕಾರಕ್ಕೆ ಕಂಪ್ಲೇಂಟ್ ಕೊಡ್ಬೇಕಂತ ಬಂದೀವಿ.
ಸರ್.
ಇಲ್ಲಿ ನೋಡಿದಾರ ಇವ್ರು ಏನಂತಾರ, ನೀವು DCಗೆ ಬರೀ ಇಲ್ಲಿ ಬರ್ತೇನಂತ ಪರ್ಮಿಷನ್ ತಗೊಂಡ್ರಿ ಅಷ್ಟ ಮಾಡ್ರಿ, ನೀವು ಪ್ರೊಟೆಕ್ಟ್ ಮಾಡಬೇಡ್ರಿ ಅನ್ನಕೊಂತಾರ. ಅದ್ ಏನ್ ಮಾಡ್ಬೇಕು ಅನ್ನೋದು ತಿಳಿಯೋದು ಸರ್ ನಮಗೆ.
ಮತ್ತು ಈ ಎಲ್ಲ ಜನ ಒಬ್ಬೊಬ್ಬರ ಆಕ್ರೋಶಕ್ಕೆ ಒಳಗಾಗಿ ಈಗ ರಬಕವಿದಿಂದ ಒಂದಷ್ಟು ಜನ ಬಂದರು, ಆಮೇಲೆ ಈ ಹಾವೇರಿಂದ ಬಂದರು. ಅವಾಗೆಲ್ಲ ನಾನು ಬೈಲಹೊಂಗಲ ಮೇನ್ ಬ್ರಾಂಚಿಗೆ, ಇವ್ರದ್ದು ಬೈಲಹೊಂಗಲಲ್ಲಿ ಮೇನ್ ಬ್ರಾಂಚ್ ಇರೋದು, ಅಲ್ಲಿ ಹೋಗಿ ಕೇಳಿದಾಗ ಮತ್ತೆ ಇವರು ಇನ್ನೂ ನಮಗೆ ಸಾಲ್ವ್ ಆಗಿಲ್ಲ, ಇನ್ನೂ ಅದೇ ಸ್ಥಿತಿ ಒಳಗೈತಿ ಅಂತೇಳಿ ಹೇಳಿದ್ರು. ಸೊ ಆವಾಗ ನಾವು ಇನ್ವೆಸ್ಟಿಗೇಟ್ ಮಾಡಿದ್ವಿ. ಅಲ್ಲ ಮೇಡಮ್, ಅಲ್ಲ ಸರ, ಇದು ನೀವು ಹಿಂಗೆ ಹೇಳಾಕತ್ತೀರಿ, ಎಷ್ಟು ಸಾಲ ಐತಿ ಸಾಧುನವ್ರವ್ರದ್ದು ಮತ್ತು ಅವ್ರ ಫ್ಯಾಮಿಲಿದು ಅಂತ ಕೇಳಿದಾಗ, ನಾವು ಈ ಯಾವ್ಯಾವ ಪ್ರಾಪರ್ಟಿ ಮಾರ್ತೀರಿ ಅಂತ ಕೇಳಿವಿ ನಾವು. ಅಂದರೆ ಈಗ ಅಟ್ಲೀಸ್ಟ್ ನಾವು ನಮ್ಮ ದುಡ್ಡು ಸಿಗಲಿಲ್ಲ ಅಂತಂದ್ರು ಪ್ರಾಪರ್ಟಿ ಯಾರು ತೊಗೊಳ್ಳೋನು ಇವ್ರದ್ದು, ಮತ್ತು ಅದನ್ನಾರ ಮಾಡ್ಬೇಕಂತೇಳಿ ಕೇಳಕ್ಕೆ ಹೋದ್ವಿ. ಆ ಪ್ರಾಪರ್ಟೀಸ್ ಲಿಸ್ಟ್ ಕೊಟ್ಟರು ಅವ್ರು ನಮ್ಗೆ. ಅವಾಗ ನಾವು ಅಬ್ಸರ್ವ್ ಮಾಡೀವಿ, ಎಲ್ಲ ಹೆಸರುಗಳು ಈ ಸಾಧುನವ್ರ ಫ್ಯಾಮಿಲಿಯವರು, ಅಂದರೆ ಅವರು, ಅವ್ರ ತಮ್ಮ, ಅವರ ಮಗ, ಅವ್ರ ಸೊಸೆ, ಅವ್ರ ಹೆಂಡ್ತಿ, ಅವ್ರ ಮಕ್ಕಳು, ಇವ್ರ ಹೆಸ್ರ ಮೇಲೆಲ್ಲ ಒಂದಷ್ಟು ಲೋನ್ ತೊಗೊಂಡಾರ ಅವ್ರು. ಅದು ಎಷ್ಟೈತೆ ಅಂತಂದ್ರೆ 433 ಕ್ರೋರ್ಸ್ ಐತಿ. ಇದು ಅಸಲು ಇದು. ಓಕೆ, ಬಡ್ಡಿ 117 ಕ್ರೋರ್ ಆಗೈತೆ. ಅದಕ್ಕೆ ಎಲ್ಲ ಸೇರಿ 551 ಕ್ರೋರು ಅವರು ಟೋಟಲ್ ಬ್ಯಾಂಕಿಗೆ ಕೊಡಬೇಕು. ಅದು ಕಾನೂನು ಬಾಹಿರವಾಗಿ ತೊಗೊಂಡಿರೋದು ನಮಗೆ ಅಲ್ಲಿ ಗೊತ್ತಾಯಿತು. ಸೊ ನಾವು ಮತ್ತೂ ಒಂದು ಅಬ್ಸರ್ವ್ ಮಾಡೀವಿ ಸರ್, ಅದ್ರೊಳಗೆ ಒಂದು ಹೊಲ ಇತ್ತು, ಬೆಳವಡಿ ಅವರು ಒಂದು ಒಬ್ಬರದು ಪರ್ಚೇಸ್ ಮಾಡಿದ್ರು. ಆ ಪರ್ಚೇಸ್ ಮಾಡಿದ್ದು ಹೊಲದ್ದು 8 ಎಕರೆ 9 ಗುಂಟೆ ಅದು ಹೊಲ. ಆ ಹೊಲನ ಇವರು ಅದು ಮತ್ತು ಆಲ್ರೆಡಿ ಲಿಟಿಗೇಷನ್ದಾಗ ಐತೆ. ಅದು ಯಾರ ಹತ್ರ ಹೊಲ ತೊಗೊಂಡಿದಾರಲ್ಲ ಅವ್ರ ಅಕ್ಕ ತಂಗಿಯರ ಲಿಟಿಗೇಷನ್ದಾಗ ಹಾಕಿದಾರ. ಅದು ಲಿಟಿಗೇಷನ್ದಾಗ ಇದ್ದಿದ್ದು ಹೊಲದ ಮೇಲೆ ಇವರು ಸಾಲ ಎಷ್ಟು ತೊಗೊಂಡಿರ್ಬೋದು? ಆ್ಯಕ್ಚುಲಿ ನಮ್ಮ ಊರೊಳಗೆ ನೀವು ಖರೀದಿಗೆ ತೊಗೊಳಕ್ಕೆ ಹೋದ್ರೆ ಮ್ಯಾಕ್ಸಿಮಮ್ 20 ಲ್ಯಾಕ್ಸ್ ಎಕರೆಗೆ. ಸೊ ಇವರು ಆ ಹೊಲದ ಮೇಲೆ 8 ಎಕರೆ ಹೊಲದ ಮೇಲೆ 8 ಕೋಟಿ 34 ಲಕ್ಷ ಲೋನ್ ತೊಗೊಂಡಾರ.
8 ಕೋಟಿ 34 ಲಕ್ಷ ಲೋನ್ ತೊಗೊಂಡ್ಮೇಲೆ ನಮಗೆ ಮೈಂಡ್ ಆ್ಯಕ್ಚುಲಿ ನಾವು ಸಾಮಾನ್ಯರು, ನಮಗೇನು ಅನಿಸ್ತೈತೆ ರೀ ಅದನ್ನು ಹೇಳೋರು. ಈಗ ಅದು ಗೊತ್ತಾಯ್ತು ನಮಗೆ, ಇಷ್ಟೆಲ್ಲ ಇವರು ಹಗರಣ ಮಾಡೇ ಇದನ್ನ ತೊಗೊಂಡಂಗೆ ಆಯ್ತಿದು. ಯಾಕಂದರೆ 1 ಕೋಟಿ ವ್ಯಾಲ್ಯೂದನ್ನು 8 ಪಟ್ಟು ನೀವು ಲೋನ್ ತೊಗೊಂಡು ಮತ್ತು ಅದು ಬಡ್ಡಿ ಎಲ್ಲ ಸೇರಿ 10.5 ಕೋಟಿ ಆಗೈತಿ ಈಗ. ಸೊ ಈಗ ಯಾವುದೋ ಒಂದು ಪ್ರಾಪರ್ಟಿ ಮಾರ್ಬೇಕಂದ್ರೆ ಅದು ಸಾಲ ತೀರಿಸಿ ಮಾರ್ಬೇಕಾ? ಈಗ ಅದು 10.5 ಕೋಟಿ ಕೊಟ್ಟು ಯಾರು ತೊಗೊಂತಾರೆ ಅದನ್ನು? ನೀವು ಹೇಳ್ರಿ. ಓಕೆ, ಈಗ ಅದನ್ನು ಆಯ್ತಾ. ಮತ್ತೊಂದು ಅಬ್ಸರ್ವ್ ಮಾಡೀವಿ, ಅವರು ಫ್ಯಾಕ್ಟ್ರಿಯಲ್ಲಿ ಅಂದರೆ ಧಾರವಾಡ ರೋಡಲ್ಲಿ ಸೋಮೇಶ್ವರ ಫ್ಯಾಕ್ಟ್ರಿ ಐತೆ, ಅದ್ರ ಪಕ್ಕ ಅವ್ರ ತಮ್ಮಂದು ಒಂದು ಎಸ್ಟೇಟ್ ಐತಿ. ಅವರು ತೋಟದಲ್ಲಿ ಒಂದು ರೆಸಾರ್ಟ್ ಮಾಡಿದಂಗೆ ಅನಂತಮ್ ರೆಸಾರ್ಟ್ ಅಂತ ಮಾಡಿದ್ದಾರೆ. ಆ ಅನಂತಮ್ ರೆಸಾರ್ಟ್ ಜಾಗದ ಮ್ಯಾಲೆ 3 ಜನ ಸೇರಿ ಲೋನ್ ತೊಗೊಂಡಾರ. ಅಂದ್ರೆ ಆ ಚಂದ್ರಶೇಖರ್ ಸಾಧುನವರವರು ಮತ್ತು ಅವರ ಧೀರಜ್ ಸಾಧುನವ್ರು ಅಂತೇಳಿ ಅವ್ರ ಮಗ, ಅವರ ಮಿಸ್ಸಸ್ ಅವ್ರದ್ದು ಹೆಸರೈತಿ. ನಾ ಅದನ್ನೆಲ್ಲ ಡಾಕ್ಯುಮೆಂಟ್ಸ್ ನಿಮಗೆ ಕೊಡ್ತೀನಿ. ಅದ್ರ ಮೇಲೂ ಒಂದು ಆಲ್ಮೋಸ್ಟ್ ಒಂದು 30 ಕೋಟಿ ಸಾಲ ತೊಗೊಂಡಾರ, ವಿತ್ ಇಂಟ್ರೆಸ್ಟ್ ಅದು 30 ಕೋಟಿ ಆಗೈತಿ. ಸೊ ಈ ಹಿಂಗೆಲ್ಲ ಇವರೆಲ್ಲ ಮಾಡಿದ್ದು ನೋಡಿದ ನಮ್ಮ ಅಕ್ಕಪಕ್ಕ ಊರ ಹತ್ತಿರ ಇರೋದ್ರಿಂದ ನಮಗಿದು ಗೊತ್ತಾಯ್ತು ಸರ್. ಎಷ್ಟೋ ಲೋನ್ಗಳು ಇವರು ಧಾರವಾಡದಲ್ಲಿರೋ ಪ್ರಾಪರ್ಟೀಸ್ ಅದಾವ, ಬೆಳಗಾವದಲ್ಲಿರೋ ಪ್ರಾಪರ್ಟೀಸ್ ಅದಾವ, ಹುಬ್ಳಿ ಒಳಗಿರೋ ಪ್ರಾಪರ್ಟೀಸ್ ಅದಾವ, ಬಟ್ ಎಲ್ಲದ್ರ ಮೇಲೂ ಹಿಂಗೆ ಲೋನ್ ಐತಿ. ಅಂದ್ರೆ property value is very low, but ಆ ಲೋನ್ ತೊಗೊಂಡಿರೋದು ಏನೈತಲ್ಲ ಭಾಳ ಹೈ ಐತಿ ಸರ್.
ಅಂದ್ರೆ ಜಮೀನು 10 ಲಕ್ಷ ಇದ್ದಿದ್ರೆ ಅದು 1 ಕೋಟಿ ರೂಪಾಯಿ ಮಾಡ್ಯಾರ ಅವ್ರು.
ಎಸ್, ಅದು 10 ಪಟ್ಟು ಅಥವಾ 2 ಪಟ್ಟು ಅಂದರೆ ಇವು ಒಟ್ಟು ಅದರ ವ್ಯಾಲ್ಯೂ ಕಡಿಮೆ ಇರುತ್ತೆ, ಆದರೆ ಅದರ ಲೋನ್ ಭಾಳ ಜಾಸ್ತಿ ಇರುತ್ತೆ. ಈಗ ನಾವು ಬರಂಗಿಲ್ಲ.
ಈಗ ಮಾರಕ್ ಹೋದ್ರು ಅಷ್ಟು ಬರಂಗಿಲ್ಲ ಅದು.
ಈಗ ನಾರ್ಮಲಿ ನಾವು ಯಾವುದೇ ಬ್ಯಾಂಕಿಗೆ ನಾವಾಗೆ ನಮ್ಮ 1 ಎಕರೆ ಹೊಲದ ಮೇಲೆ ಲೋನ್ ಕೊಡ್ರಿಪ್ಪ ಅಂತಂದ್ರೆ ಅದ್ರ ವ್ಯಾಲ್ಯೂದ್ದು 1 ಪಟ್ಟು ಅಥವಾ 5 ಪಟ್ಟು ಹಿಂಗೆ 5% ಇಷ್ಟೇ ಕೊಡ್ತಾರೆ, 5% ಕೊಡ್ತಾರೆ. ಅಂದ್ರೆ ಈಗ 1 ಲಕ್ಷ ಐತಂತಂದ್ರೆ ಬರೀ 5,000 ಲೋನ್ ಕೊಡೋದು ಹಿಂಗೆ ಮಾಡ್ತಾರೆ. ಆದರೆ ಇವರು ಅದ್ರ 8 ಪಟ್ಟು ಲೋನ್ ತೊಗೊಂಡಿರೋದು ನೋಡಿ ನಮ್ಗೆ ಭಾಳ ಭಾಳ ದುಃಖಕರ ವಿಷಯ ಅನಿಸ್ತದೆ. ಸೊ ಇದನ್ನು ಅಬ್ಸರ್ವ್ ಮಾಡಿದ್ಮೇಲೆ ನಾವು ಒಂದು ಸ್ವಲ್ಪ ಎಲ್ಲ ಮತ್ತಷ್ಟು ಎಚ್ಚೆತ್ತುಕೊಂಡ್ವಿ, ಎಲ್ಲ ಜನರನ್ನು ಸೇರಿಸಿದ್ವಿ. ಇದೇ ಅರ್ಜಿಯನ್ನು ನಾವು ಅಧಿವೇಶನ ನಡೆದಾಗ, ಚಳಿಗಾಲದ ಅಧಿವೇಶನ ನಡೆದಾಗ ನಾವು ಮುಖ್ಯಮಂತ್ರಿ ಅವ್ರಿಗೆ ಕೊಟ್ವಿ, KN Rajanna ಅವರು ಸಹಕಾರಿ ಮಂತ್ರಿ ಅವರಿಗೆ ಒಂದು ಮನವಿ ಕೊಟ್ವಿ. ಆಮೇಲೆ R. Ashok ಅವರು ವಿರೋಧ ಪಕ್ಷದ ನಾಯಕ ಅವರು, ಅಟ್ಲೀಸ್ಟ್ ಅವರಾದರೂ ವಿರೋಧ ಪಕ್ಷದ ನಾಯಕ ಆಗ್ಯಾರ, ಅವರಾದರೂ ಈ ಸರ್ಕಾರಕ್ಕೆ ಇದನ್ನು ಕೊಡ್ತಾರಂತೇಳಿ ಅವ್ರಿಗೂ ಕೊಟ್ವಿ. ಅವರು ಇದಕ್ಕೆ ಸ್ಪಂದಿಸಲಿಲ್ಲ. ನಾವು ಮತ್ತು ಯಾವುದು ಬಂದಿಲ್ಲ ಸರ್, ಇನ್ನೂವರೆಗೂ ಯಾವುದು ರೆಸ್ಪಾನ್ಸ್ ಬಂದಿಲ್ಲ.
ರೆಸ್ಪಾನ್ಸ್ ಸರ್ಕಾರದಿಂದ ಬಂದಿಲ್ಲ ಏನು?
ಮತ್ತು ನಮ್ಮ ಸ್ಟೇಟ್ ಸೌಹಾರ್ದ ಸಹಕಾರಿ ಫೆಡರೇಷನ್ಗೆ, ಸಂಯುಕ್ತ ಸಹಕಾರಿ ಫೆಡರೇಷನ್ಗೆ ನಾವು ಅದನ್ನು ಅವ್ರಿಗೂ ಬೆಂಗಳೂರಿಗೂ ಆಫೀಸಿಗೂ ಕೊಟ್ವಿ, ಇಲ್ಲಿ ಬೆಳಗಾವಿ ಆಫೀಸಿಗೂ ಕೊಟ್ವಿ. ಅದರಿಂದ ಸಹಿತ ಯಾವುದೇ ರೀತಿ ನಮಗೆ ಪ್ರತಿಕ್ರಿಯೆ ಬಂದಿಲ್ಲ. ಆ್ಯಕ್ಚುಲಿ ಹೇಳ್ಬೇಕಂತಂದ್ರೆ ಇವತ್ತು ನಾವೆಲ್ಲ ಹಾವೇರಿಯಿಂದ, ಬಾಗಲಕೋಟೆ ಡಿಸ್ಟ್ರಿಕ್ಕಿಂದ, ಬೆಳಗಾವಿ ಡಿಸ್ಟ್ರಿಕ್ಕಿಂದ ಮತ್ತು ಧಾರವಾಡ ಡಿಸ್ಟ್ರಿಕ್ಕಿಂದ ಎಲ್ಲ ಜನ ಏನೇನು ಇವರು ಬ್ಯಾಂಕ್ 119 ಬ್ರ್ಯಾಂಚ್ ಅದಾವೆ ಸರ್.
ಇವತ್ತೇನು ಮಾಡಿರ್ತೀರಿ ಸರ್ ಈಗ?
ಇವರು ಟೋಟಲ್ 55,000 ಅಕೌಂಟ್ಸ್ ಅದಾವೆ. 55,000 ಅಕೌಂಟ್ಸ್ ಒಳಗೆ ಇವರು 762 ಕೋಟಿ ಇದು ಡೆಪಾಸಿಟನ್ನು ಅವ್ರ ಬ್ಯಾಂಕ್ ಒಳಗೆ ಇಟ್ಕೊಂಡಾರ. ಇದು ನಮಗೆ ಬ್ಯಾಂಕಿಂದ ಬಂದ ಮಾಹಿತಿ, ನಮಗೆ ಇದನ್ನು ವೆರಿಫೈ ಮಾಡೋಕ್ಕಾಗಿಲ್ಲ. ಬಟ್ ನಾವು ಲೋನದ್ದು ವೆರಿಫೈ ಮಾಡಿದ್ದೀವಿ, ಬಟ್ ಇದು ವೆರಿಫೈ ಮಾಡೋಕ್ಕಾಗಿಲ್ಲ. ಬಟ್ ನಾವು ರಫ್ಲಿ 762 ಕ್ರೋರ್ ಅಂತ ಹೇಳಿದಾರೆ ಅವ್ರು. ಮತ್ತು ಅದರೊಳಗೆ 280 ಕ್ರೋರ್ಸ್ ಏನೋ ಇವರು ಲೋಕಲ್ ಡಿಸ್ಟ್ರಿಬ್ಯೂಷನ್, ಅಂದರೆ ಈ ಲೋಕಲ್ಲಾಗಿ ಯಾರೋ ಬೇರೆದವ್ರಿಗೆಲ್ಲ ಲೋನ್ ಕೊಟ್ಟಾರ. ಬಟ್ ಉಳಿದಿದ್ದೆಲ್ಲ ಏನು 433 ಕ್ರೋರ್ ಐತಲ್ಲ, ಇವರೇ ತೊಗೊಂಡಾರ, ಸಾಧುನವರು ಮತ್ತು ಅವ್ರ ಫ್ಯಾಮಿಲಿಯವರು.
ಇಲ್ಲಿ ಮೇನ್ ದೊಡ್ಡ ಅಮೌಂಟ್ ಅಂದ್ರೆ ಸಾಧುನವ್ರು ತೊಗೊಂಡಿದ್ದಾರೆ.
ಸಾಧುನವರು ಫ್ಯಾಮಿಲಿಯವರೇ ತೊಗೊಂಡಾರ್ರಿ. ಅದು ಕಾನೂನುವಾಗಿ ಎಷ್ಟು ತೊಗೊಬೇಕು, 10% ಏನೋ ಐತಂತ ಅಷ್ಟು ತೊಗೋಬೇಕು. ಆದ್ರೆ ಇವರು ಲೂಟಿ ಮಾಡೋ ಥರ ಎಲ್ಲ ಬಳ್ಕೊಂಡು ಈಗ ನಮಗೆ ಪ್ರಾಬ್ಲಮ್ ಮಾಡಿಟ್ರೆ ನಾವು ಸರಿ, ಇದು ಸರಿ ಹೋಗುತ್ತಾ ಸರ್ ಇದು?
ತಕ್ಷಣ ಅವ್ರು ನಮ್ಮ ದುಡ್ಡನ್ನ, ನಮ್ಮ ಠೇವಣಿದಾರರ ದುಡ್ಡನ್ನ ಅವರು ಮರಳಿ ಕೊಡ್ಬೇಕು, ಡಿಪಾಸಿಟ್ ಅನ್ನು ವಾಪಸ್ ಮಾಡಬೇಕು. ಅವರ ತಕ್ಷಣ ನಾವು ನಮಗಿನ್ನ 6 ತಿಂಗಳ ಕಾಲಾವಕಾಶ ಕೊಡ್ರಿ, ವರ್ಷ ಕಾಲಾವಕಾಶ ಕೊಡ್ರಿ ಅಂತಾರ ಅವರು. ನಮಗೆ ಯಾವುದೇ ಕಾಲಾವಕಾಶ ಕೊಡುವಂತ ಇವತ್ತು ತಾಳ್ಮೆ ನಮಗಿಲ್ಲ. ಅಷ್ಟು ನಮಗೆ ಬಹಳ ಅವಸರವಾಗಿರ್ತಕ್ಕಂಥ ಖರ್ಚುಗಳಿದಾವೆ, ಅವುಗಳನ್ನ ನಿವಾರಿಸಬೇಕಾಗಿದೆ. ಆದ್ರಿಂದ ತಕ್ಷಣ ಅವ್ರಿಗೆ ನಮ್ಮ ಎಲ್ಲಾ ಠೇವಣಿದಾರರಿಗೆ ಹಣ ಪಾವತಿ ಮಾಡಿ ನಮ್ಮನ್ನ ಮುಕ್ತಗೊಳಿಸ್ಬೇಕಂತ ನಾನು ಸರ್ಕಾರದ ಪರವಾಗಿ ನಾನು ಕೇಳ್ತಾ ಇದ್ದೇನೆ. ಸರ್ಕಾರ.
ಇಲ್ಲಿ ಎಲ್ಲರೂ ಏಜ್ ಆದಾರ ಅದಾರ ಸರ್. ಅವರೆಲ್ಲ ಈಗ ಆಲ್ರೆಡಿ ಒಂದು ನಮ್ಮ ಹಾವೇರಿಯಿಂದ 2 ಮಂದಿ ಸ್ವಲ್ಪ ಇದ್ರ ಬಗ್ಗೆ ಅಮೌಂಟ್ ಸಂಬಂಧ ಹೋರಾಟ ಮಾಡಿ 2 ಮಂದಿ ಡೆತ್ ಆಗಿದೆ ಸರ್ ನಮ್ಮಲ್ಲಿ. ಅದು ಇದು ಸಂಬಂಧ ಅಂತಲ್ಲ, ಬಟ್ ಏಜ್ ಆಗಿ ಪಾಪ ಅವ್ರಿಗೆ ದುಡ್ಡು ಇಲ್ದಂಗೆ, ದವಾಖಾನೆ ತೋರ್ಸಕ್ಕೆ ದುಡ್ಡು ಇಲ್ದಂಗೆ ಏನಾಗಿದೆ ಸರ್, ಪ್ರಾಬ್ಲಮ್ ಆಗೈತೆ. 23 ಕೋಟಿ ರೂಪಾಯಿ ನಮ್ಮ ಆಲ್ರೆಡಿ ಈಗ ಇದಾಗಿದೆ, ನಮ್ಗೆ ಅನ್ಯಾಯ ಆಗಿದೆ. ಆಮೇಲೆ ನಮ್ದು ಒನ್ ಟೈಮ್ ಸೆಟಲ್ಮೆಂಟ್ ಮಾಡ್ರಿ ಅಂತೇಳಿ ನಾವು ಸಾಧುನವ್ರಿಗೆ ಎಷ್ಟು ಸತಿ ಕಳಕಳಿಯಿಂದ ಅವ್ರು ಬೈಲೋಗ್ಲಿಕ್ಕೆ ಬಂದೀವಿ, ಎಲ್ಲ ಕಡೆ ಬಂದಿವಿ ಸರ್. ಯಾವ ಕಡೆ ಬಂದು ಏನು ಮಾಡಿದ್ರು ನಮ್ಗೆ ಒನ್ ಟೈಮ್ ಸೆಟಲ್ಮೆಂಟ್ ಮಾಡಿ ಎಲ್ಲ ಇದು ಮಾಡೋದು ಹೇಳಿದ್ರು ಮಾಡಕತ್ತಾರಲ್ಲ. ಆಮೇಲೆ ನಾವು ಹೇಳ್ತೇವೆ ಸರ್, ನಮ್ಮ ಬೇಡಿಕೆ ಏನಂದ್ರೆ ನಮ್ಮ ಅಮೌಂಟ್ ಎಲ್ಲ MIS ಇರಲಿ, FD ಇರಲಿ, ಸೇವಿಂಗ್ ಅಕೌಂಟ್ ಇರಲಿ, ಎಲ್ಲೇ ಆಯಾ ಅಕೌಂಟ್ ಇರಲಿ ಸರ್, ಎಲ್ಲ ಅಕೌಂಟ್ ಕ್ಲಿಯರ್ ಮಾಡಿ ಒನ್ ಟೈಮ್ ಸೆಟಲ್ ಮಾಡಿ ನಮ್ಗೆ ಕಳಿಸಿಬಿಡಿ ಸರ್ ಅಂತಂದ್ರೆ ಅವ್ರು ಹೇಳ್ತಾರೆ ಸರ್, ಅಲ್ಲಿ ಸಾಲ ಮಾಡೀನಿ, ಇಲ್ಲಿ ಸಾಲ, ಇಲ್ಲಿ ರೊಕ್ಕ ಇಟ್ಟೇನಿ, ಅಲ್ಲಿ ಇಟ್ಟೇನಿ, ನಮ್ಗೆ ರೊಕ್ಕ ಇಡೋದು ಬೇಡ. ಈಗ ಏಜ್ ಆದ್ರೆ ಸರ್ 3-3 ತಿಂಗಳ 4 ತಿಂಗಳ ತಳ್ಕಂತ ಕೂತಂದ್ರೆ ಅವ್ರು ದವಾಖಾನೆ ದುಡ್ಡು ಯಾರು ಕೊಡೋರು? ಸದನು ಕೊಡಂಗಿಲ್ಲ. ಸದನವ್ರು ಹೋಗಿ AC ರೂಮ್ನ ಮಕ್ಕಂತಾರ. ಆದ್ರೆ ನೀವು ಇದು ಮಾಡೋಕ್ಕಲ್ಲ. ಈಗ ಒಂದು ಎಕ್ಸಾಂಪಲ್ ಹೇಳ್ಬೇಕಂತ ಸರ್, ಇಲ್ಲೇ ಒಂದು ಹುಡುಗಿ ಈ ಕ್ಯಾನ್ಸರ್ ಪೇಷಂಟ್ ಸರ್, ಇದು ಏನ ಬ್ರೈನ್ ಟ್ಯೂಮರ್ ಆಗೈತೆ sir. Sir brain tumour sir, ಇದು ಹುಡುಗಿ 3 ತಿಂಗಳಿಂದ ಒಂದು ಅಮೌಂಟ್ ಸಂಬಂಧ ಹೋರಾಡುತ್ತೆ. ನಮ್ಮ ಹೋರಾಟ ಸಮಿತಿಯಿಂದ ನಾವು 2 ಲಕ್ಷ ರೂಪಾಯಿ ಕೊಟ್ಟಿವಿ ಸರ್ ಇವ್ರಿಗೆ. ಆಮೇಲೆ ಈ ಹುಡುಗಿ ಅಮೌಂಟ್ ಇಂದ 2 ಲಕ್ಷ 1 ಲಕ್ಷ ರೂಪಾಯಿ ಬರೀ ಅವ್ರ ಠೇವಣಿ ಹಣವನ್ನ ವಾಪಸ್ ಮಾಡಿದ್ರು ಸರ್. ಇಷ್ಟೆಲ್ಲ ಮಾಡಿದ್ರು ಸರ್. ಈಗ ಆರಾಮಿಲ್ಲ ಆ ಹುಡುಗಿ ಮಣಿಪಾಲ್ ಹಾಸ್ಪಿಟಲ್ ಹೋಗಿ ಬೆಂಗಳೂರಿಗೆ ಹೋಗ್ಬೇಕು ಅಂತ ಹೇಳಿದ್ರೆ ಒಂದ್ ಅಮೌಂಟ್ ಸರ್ ಇನ್ನೂವರೆಗೂ ಅದನ್ನ 50 ಪೈಸಾ ಅಮೌಂಟ್ ಕೊಡ್ಲಿಲ್ಲ ಆ ಹುಡುಗಿಗೆ. ನಾವೇನ್ ಮಾಡಿದ್ವಿ, ಹೋರಾಟ ಸಮಿತಿ ಹಾವೇರಿ ಹೋರಾಟ ಸಮಿತಿಯಿಂದ 2-2 ಲಕ್ಷ ರೂಪಾಯಿ ನಾವು ಹಾಕಿ ಕೈಲಿ ಹಾಕಿ ರೊಕ್ಕ ಕೊಟ್ಟು ಆ ಹುಡುಗಿ ಕಳ್ಸೀವಿ ಸರ್. ಆಮೇಲೆ ಅವ್ರ ಅಮೌಂಟ್ನ ಎಷ್ಟು ಅಮೌಂಟ್ ಇಟ್ಟಿವ ನೀವು ಹೇಳುವ ಅದನ್ನ
ಏನಮ್ಮ ನಿನಗೇನೇ ನೀವೇ ಇಟ್ಟಿದ್ದೀರಿ?
ನಾವು 11 ಲಕ್ಷ ಇಟ್ಟಿದ್ವಿ ಸರ್. ನಮಗೆ ಇನ್ನೂವರೆಗೂ ರೊಕ್ಕ ಕೊಟ್ಟಿಲ್ಲ ಸರ್. ಮೊನ್ನೆ ನಾವು ಕೇಳಿದ್ದಕ್ಕೆ 1 ಲಕ್ಷ ಕೊಟ್ಟಿಲ್ಲ ಸರ್, ಅಷ್ಟೇ ಸರ್. 1 ಲಕ್ಷ ಅಷ್ಟೇ ಕೊಟ್ಟಿಲ್ಲ ಸರ್.
ಸ್ವಲ್ಪ ಹೆಣ್ಮಕ್ಳು ದಾರಿ ಬಿಡ್ರಿ.
ಸರಿ, ಒಂದ ಮಾತಾಡ ಸರ್.
ನಮ್ ಬ್ರಾಂಚಿಂದ 3 ಕೋಟಿ ರೂಪಾಯಿ ಐತ್ರಿ. ಬೆಹಟಿ ಬ್ರಾಂಚಿಂದ 3 ಕೋಟಿ ರೂಪಾಯಿ ಐತ್ರಿ. ಎಲ್ಲರೂ ದುಡಿದು ದುಡಿದು ಶ್ರಮ ಪಟ್ಟು ದುಡ್ಡು ಇಟ್ಟಿರ್ತಾರೆ. ತಂದೆ ತಾಯಿ ಮೆಚ್ಚೋದಿಲ್ಲ ಮನಿಯೊಳಗ. ಇವ್ರನ್ನ ನಂಬಿ ದುಡ್ಡು ತಂದು ಕೇಳ್ದ ಕೇಳ್ದನ ಕದ್ದು ಮುಚ್ಚಿ ಇಟ್ಟಿರ್ತಾರ ಹೆಣ್ಮಕ್ಳು.
ಸರ್ಕಾರಕ್ಕೆ ಏನ್ ಹೇಳ್ತೀರಮ್ಮ?
ಸರ್ಕಾರಕ್ಕೆ ಏನ್ ದುಡ್ಡು ಕೊಡಿಸ್ತೀನಂತ ನಮ್ ದುಡ್ಡು ನಾವು ಕೊಟ್ಟು ಗಾಡಿ ಬಾಡಿಗೆ ಮಾಡ್ಕೊಂಡು ಊಟ ಉಪಚಾರ ಇಲ್ದನ ಬಂದು ಇಲ್ಲಿ ಸ್ಟ್ರೈಕ್ ಮಾಡಕತ್ರ ಕ್ಯಾರ ಏನ್ ಮಾಡ್ತಾರೆ? ತಾವ್ ಐಷಾರಾಮಿ ಜೀವನದೊಳಗ ಐಸಿ ಒಳಗ ಎಲ್ಲಾದ್ರಲ್ಲಿ ಕೂತು ಎಲ್ಲಿ ಅದೇವಿ ಅಂತಾನು ಹೇಳವಲ್ರ. ನಮ್ಗೆ ಏನ್ ಅನ್ನೋದನ್ನು ದೋಚರ್ಕೊಲ್ರ.
ಇವತ್ತು ಬಡವರ ದುಡ್ಡಿನ ಮೇಲೆ.
ಆಶ್ವಾಸನೆನಾರ ಕೊಡ್ಬೇಕ ಆ ಜನರಿಗೆ, ಏನಾದ್ರೂ ಸ್ವಲ್ಪ ಪರಿಹಾರ ಕೊಡ್ತೀವಿ ಇಲ್ಲ ಅನ್ನೋದರ ಹೇಳಿದ್ರ ಸ್ವಲ್ಪ ಧೈರ್ಯ ಇರತ್ರಿ ನಮಗೂ. ಮತ್ತೆ ಏನ್ ಆಶ್ವಾಸನೆ ಕೊಡ್ತಾನ ಆರಾಮ್ ತಾವ್ ಐಸಿ ರೂಮ್ನೊಳಗ ಕುತ್ಕೊಂಡು ಊಟ ನಿದ್ದೆ ಎಲ್ಲ ಆರಾಮ್ ಸೇರಿ ಮಾಡ್ತಾರ. ಇಲ್ಲಿ ದುಡ್ದವ್ರೆಲ್ಲ ಎಲ್ಲಿ ಹೋಗ್ಬೇಕು? ಏನೋ ಮೋದಿ ಇವ್ರದ್ದು 2000 ರೂಪಾಯಿ ಗೃಹಲಕ್ಷ್ಮಿ ಬರ್ತೈತೆ ಅಂತ ಹೇಳಿ ಏನೋ ಅವ್ರ ಪಾಪ ಅವ್ರ ಹೆಂಗೋ ಹೆಂಗೋ ಜೀವನ ನಡ್ಸಕತ್ತಾರ. ಮತ್ತ ಅದು ಬರ್ಲಿಲ್ಲ ಅಂದ್ರೆ ಏನ್ ಮಾಡೋದು?
ಈ ದುಡ್ಡು ಅವ್ರ ಸ್ವಂತ ಇದಕ್ಕೆ 600 ಕೋಟಿ ರೂಪಾಯಿ ಇವ್ರು ಹಾಕ್ಯಾರ. 600 ಕೋಟಿ ರೂಪಾಯಿ ತಮ್ಮ ಸ್ವಂತ ಜಮೀನಿಗೆ ರೊಕ್ಕ ಹಾಕಿ ಪ್ಲಾಟ್ ಹಿಡಿದು ಪ್ಲಾಟ್ ಹಿಡಿ ಅಂತಂದ್ರೆ ಎಲ್ಲಿಂದ ಹಿಡಿಬೇಕು ನಾವು? ಆಮೇಲೆ ಇವ್ರು ದುಡ್ಡು ತೊಗೊಂಡೋಗಿ ಇವ್ರ ಮಗ ಕಿರಣಣ್ಣವ ಗೋವಾದಾಗ ಇಸ್ಪಟ್ ಆಡಕ್ ಹೋದ್ರೆ ರೊಕ್ಕ ತೊಗೊಂಡೋಗಿ ನಾವೇನ್ ಮಾಡ್ಬೇಕಿಲ್ಲಿ? ಶಿವೋಗಿ ಸುಲ್ಕೋಡ್ ಅಂತೇಳಿ.
गली गली में शोर है।
ಕಳ್ಳ ಸಾಧನವ್ರಿಗೆ, ಕಳ್ಳ ಸಾಧನವ್ರಿಗೆ.
ಧಿಕ್ಕಾರ, ಧಿಕ್ಕಾರ.
ಕಳ್ಳ ಸಾಧನವ್ರಿಗೆ, ಕಳ್ಳ ಸಾಧನವ್ರಿಗೆ, ಕಳ್ಳ ಸಾಧನವ್ರಿಗೆ. ಬ್ಯಾಂಕ್ ಲೂಟಿ ಮಾಡಿದ ಸಾಧುನವರಿಗೆ, ಬ್ಯಾಂಕ್ ಲೂಟಿ ಮಾಡಿದ ಸಾಧುನವರಿಗೆ, ಬ್ಯಾಂಕ್ ಲೂಟಿ ಮಾಡಿದ ಸಾಧುನವರಿಗೆ.
ಓಕೆ.
ಸಾಧಾರಣ ಡಾಕ್ಟರ್ ಬ್ಯಾಂಕ್ 119 ಬ್ಯಾಂಕ್ ಈ ಕರ್ನಾಟಕದಾಗ ಇದು ಎಲ್ಲಾರು ನಾವು ಅಣ್ಣಿಗೇರಿ, ಆಮ್ಯಾಗ ಹುಬ್ಳಿ, ಧಾರವಾಡ, ಕಿತ್ತೂರು, ನಾವು ರಬಕವಿ, ಜಮಖಂಡಿ, ಬ್ಯಾಟಿ, ಗದಗ, ಒಂದು 50-60 ಹಳ್ಳಿಯಿಂದ ಬಂದೀವಿ ನಾವು. ಇವರು ಡಿಪಾಸಿಟ್ ಇಟ್ಟಿವಿ ನಾವು. ಒಬ್ಬೊಬ್ರು ಏನಿಲ್ಲ ಅಂದ್ರು 10 15, ನಮ್ದು 23.5 ಲಕ್ಷ ರೂಪಾಯಿ ಡಿಪಾಸಿಟ್. ಹಿಂಗೆ ಸಾಧಾರಣ 1,000 ಮಂದಿ ಡಿಪಾಸಿಟ್ ಇಟ್ಟಾರ. ಇವ್ರು ರೊಕ್ಕ ಕೇಳಿದ್ರೆ 4 ತಿಂಗಳ ಹಿಡಿದ್ರೆ ರೊಕ್ಕ ಕೇಳಿದ್ರೆ ರೊಕ್ಕ ಕೊಡಲ್ರು. ಈ ನಮ್ಮ ದುಡ್ಡು ಡಿಪಾಸಿಟ್ ದುಡ್ಡು ತೊಗೊಂಡೋಗಿ ತಮ್ಮ ದಂಧೆಗೆ ಹಾಕೊಂಡಾರ. ಇವ್ರ ತಂದೆ ಮಗ ಫೋನ್ ಹಚ್ಚಿದ್ರೆ ಫೋನ್ ಎತ್ತಲ್ರು, 4 ತಿಂಗಳಾತು. ಇವರು ಸೈಟ್ ಹಿಡ್ದಾರ, ಸುಡಾಡ ಸೈಟ್ ಹಿಡ್ದಾರ, ಅವ್ನು ತಗೋರಿ ಅಂತಾರ ನಮ್ಗೆ ಇವರು.
ನನ್ನ ಹೆಸರು ಪೂರ್ಣಿಮಾ ಪಾಟೀಲ್ ಅಂತ ಹೇಳಿ. ನಾನು ಬ್ಯಾಹಟ್ಟಿ ಬ್ರಾಂಚ್ ಇಂದ, ಬ್ಯಾಹಟ್ಟಿ ಊರಿಂದ ಬಂದೇವ್ರಿ. ನಾವು ಬ್ಯಾಹಟ್ಟಿ ಬ್ರಾಂಚ್, ಕಿತ್ತೂರು ಚೆನ್ನಮ್ಮ ಬ್ರಾಂಚ್ ಒಳಗ ನಾವು ಠೇವಣಿಯನ್ನ ಇಟ್ಟಿದ್ವಿ.
ಕಡೆಯಿಂದ ಬರ್ರಿ ಸರ್.
ಈಗ 13 ವರ್ಷದಿಂದ ನಾವು ವಹಿವಾಟು ಮಾಡಿದ್ವಿ. ಇಲ್ಲಿವರೆಗೂ ಯಾವುದೇ ರೀತಿ ಸಮಸ್ಯೆ ಆಗಿರ್ಲಿಲ್ಲ. ಈಗ ಇವರು ನಮ್ಮ ಹಣವನ್ನ ತಗೊಂಡು ಅದ್ರೊಳಗೆ ತಾವು ಆಸ್ತಿ ಮಾಡ್ಕೊಂಡು ತಾವು ಒಳ್ಳೆ ಐಷಾರಾಮಿ ಜೀವನ ಅನ್ಭವಿಸಕತ್ತಾರ. ಆದ್ರೆ ಇವತ್ತ ನಾವು ಬೀದಿಗೆ ಬರುವಂತ ಪರಿಸ್ಥಿತಿ ಬಂದೈತಿ. ಎಲ್ಲಾ ಹೆಣ್ಮಕ್ಳು ಏನೋ ಪಾಪ 10 10 ರೂಪಾಯಿ 20 ರೂಪಾಯಿ ಕೂಡಿಟ್ಟು ದೆಬ್ಬ್ಯಾಗ ಇಡುವುದೇನಂತ ಹೇಳಿ ತಂತಂದಿ ಕೂಡಿಟ್ರ ಅದೇ ಅದಕ್ಕೂ ಇವತ್ತ ನಮಗ ಒಂದ್ ಸೆಕ್ಯೂರಿಟಿ ಇಲ್ದಂಗ ಆತ.
ಸರ್, ಒಂಚೂರು ಮನಿ ಕೊಟ್ಟ ನಂತರ ಮತ್ತೆ ಬೈಕ್ ತಗೊಳ್ಳೋಣ, ನಡೀತೈತಾ?
ಇವತ್ ಹೆಂಗ್ ಸರ್ಕಾರ ಏನ್ ಕ್ರಮ ಕೈಗೊಳ್ತೈತೋ ಗೊತ್ತಿಲ್ಲ, ಆದ್ರ ನಮಗ್ ನ್ಯಾಯ ಅಂತೂ ಕೊಡಿಸ್ಕೊಡ್ಲೇಬೇಕು. ನಾವ್ ಇದು ಕಷ್ಟಪಟ್ಟು ದುಡ್ದಿಟ್ಟಿದ್ ರೊಕ್ಕ ರೀ, ಪ್ರತಿಯೊಬ್ರು ಒಂದೊಂದ್ ರೂಪಾಯಿನೂ ಕಷ್ಟಪಟ್ಟು ದುಡ್ದಿದ್ದು. ಈ ಇವ್ರ ತರ ಇನ್ನೊಬ್ರ ಹಣ ತಗೊಂಡು ಅದ್ರ ಮೇಲೆ ತಾವ್ ಅರಮನಿ ಕಟ್ಕೊಂಡು ಮಕ್ಳ ಹೆಸರ್ಲೆ ಆಸ್ತಿ, ಸೊಸ್ತಾರ ಹೆಸರ್ಲೆ ಆಸ್ತಿ, ಮೊಮ್ಮಕ್ಳ ಹೆಸರ್ಲೆ ಆಸ್ತಿ ಮಾಡ್ಕೊಂಡ್ ಹೊಂಟ್ರ ನಮ್ಮಂತ ಬಡವ್ರ ಗತಿ ಏನಾಗ್ಬೇಕು? ಇವ್ರು ನಮ್ ಬಿಟ್ಟಿದ್ ಹೋಗಲ್ರಿ. ಏನೋ 2 ರೂಪಾಯಿ ಹೆಚ್ಚಿಗೆ ಕೊಡ್ತಾರಪ್ಪ ಬಡ್ಡಿ ಅಂತ 2 ರೂಪಾಯಿ ಆಸೆಕ್ ನಾವು ಹೆಚ್ಚಿಗೆ ಆಸೆಕ್ ಇಟ್ಟಿದ್ವಿ. ಆದ್ರೆ ಇವ್ರ ನಮ್ ದುಡ್ಡ ತಗೊಂಡು ತಾವ್ ಮೇರಾಕತ್ತಾರ. ಇವತ್ ಈ ರೀತಿ ಅವ್ರ ಮಾಡಾಕತ್ತಾರ. ನಮ್ಮ ಮರ ಹತ್ತದೇ ಇರಂಗಿಲ್ಲ ಅವ್ರಿಗೆ. ಅವ್ರಿಗೇನ್ ಚಲೋ ಆಕೇತೇನ್ರಿ?
ಎಲ್ಲಲ್ರಿ ಮರ ಎಲ್ಲ ನಮ್ಗೆ ಕೊಡಬೇಕ್ರಿ ಅದು.
ಆದ್ರ ಅವ್ರು ಕೊಡ್ಲೇಬೇಕು ನಮ್ ದುಡ್ಡು.
ಹಾ,
ಅದ್ ಏನೇ ಆಗ್ಲಿ, ಅವ್ರ ಇವತ್ ಅವ್ರ ಇರೋ ಬರೋ ಆಸ್ತಿ ಮಾರಾದ್ರು ಅವ್ರ ಬೀದಿಗ್ ಬಂದಾದ್ರು ನಮ್ ದುಡ್ಡು ನಮ್ಗ್ ಕೊಡಬೇಕು ಅವ್ರು.
ಮುಂದೆ ಮರಣ
ಸರ್, ಇದು ಅವರ ಲೋನ್ ತಗೊಂಡಿದ್ದು. ಆಕ್ಚುಲಿ ಈ ಬ್ಯಾಂಕ್ ಒಳಗ 55,000 ಕರ್ನಾಟಕದಾಗ 119 ಬ್ರಾಂಚ್ ಅದಾವ. ಇದು ಬೈಲಹೊಂಗಲದಾಗ ಮೇನ್ ಬ್ರಾಂಚ್. ಸೊ ಪ್ರತಿ ಡಿಸ್ಟಿಕ್ ಒಳಗ ಅಂದ್ರೆ ಈಗ ನಮ್ಮ ಬೆಳಗಾವಿ ಡಿಸ್ಟಿಕ್ನಾಗ ಅದಾವ, ಆಮೇಲೆ ಧಾರವಾಡ, ಆಮೇಲೆ ಹಾವೇರಿ, ಹುಬ್ಳಿ, ಆಮೇಲೆ ಇದು ಬಾಗಲಕೋಟೆ ಡಿಸ್ಟಿಕ್, ಇವೆಲ್ಲದ್ರೊಳಗ ನಮ್ಮ ಇವು ಎಲ್ಲಾ ಕಡೆಯಿಂದ ಬಂದಾರ ಸರ್. ಗದಗ ಡಿಸ್ಟಿಕ್ಕಿಂದನೂ ಬಂದಾರ. ಸೊ ಈಗ 55,000 ಅಕೌಂಟ್ ಅದಾವ ಸರ್. ಟೋಟಲ್ 55,000 ಅಕೌಂಟ್, 762 ಕೋಟಿ ಏನು ಡೆಪಾಸಿಟ್ಸ್ ಐತಿ. ಆ 762 ಕೋಟಿ ಒಳಗೆ 433 ಕೋಟಿ ಏನೈತಲ್ಲ ಇವ್ರು ಸಾಧುನವರು ಮತ್ತು ಅವ್ರ ಫ್ಯಾಮಿಲಿಯವರು ತೊಗೊಂಡಾರ ಸರ್. ಇದ್ರೊಳಗೆ ಅದನ್ನ ನಾವು ಡೀಟೇಲ್ಸ್ ಅಂಟಿಸಿದೀವಿ. ವಿತ್ ಇಂಟ್ರೆಸ್ಟ್ ಅದು 551 ಕ್ರೋರ್ ಆಗೈತೆ ಸರ್. ಸೊ ಈಗ ನಾವು ರೊಕ್ಕ ಕೇಳಕ್ ಹೋದ್ರೆ ನಮ್ದು ಅವಧಿ ಮುಗ್ದೈತಿ. ಅವಧಿ ಮುಗ್ದಿದ್ರು ಸಹಿತ ರೊಕ್ಕ ಕೇಳಕ್ ಹೋದ್ರೆ ದುಡ್ಡಿಲ್ಲ ಅನ್ನಕತ್ತಾರ. ಯಾವಾಗ ಕೊಡ್ತೀರಿ ಅಂತ ಕೇಳಿದ್ರೆ ಇಲ್ಲ ನಾವು ಆಸ್ತಿ ಮಾರ್ಕೊಡ್ತೀವಿ, there is no ನಿರ್ದಿಷ್ಟ ಸಮಯ ಅಂತೂ ಹೇಳ್ತಿಲ್ಲ ಅವ್ರು. ಮತ್ತು ಪ್ರತಿಯೊಂದು ಸರ್, ಈಗ ನಾವು ಒಂದು ಬ್ಯಾಂಕ್ ಒಳಗೆ ಒಂದು ಆಸ್ತಿ ಇಟ್ಟು ಇದು ಮಾಡಿವಿ ಅಂತಂದ್ರೆ NPA ಆತಂದ್ರೆ ಅಷ್ಟೇ ಹರಾಜು.
ಸುಮ್ಕರ್ರಿ.
ಆ್ಯಕ್ಚುಲಿ ಪಿಗ್ಮಿ ಕಲೆಕ್ಟರ್ಸ್ ಎಲ್ಲ ಲೋಕಲ್ಸ್ ಆಗ್ತಾರೆ ಸರ್.
ಸುಮ್ಕರ್ರಿ.
ಅಂದ್ರೆ ಪಿಗ್ಮಿ ಕಲೆಕ್ಟರ್ಸ್ ಲೋಕಲ್ಸ್ ಆಗ್ತಾರೆ. ನಾವಂತೂ ಗ್ರಾಹಕರು. ಇವ್ರು ಲೋಕಲ್ಸ್ ಆಗೋದ್ರಿಂದ ನಾವೆಲ್ಲರೂ ಪಿಗ್ಮಿ ಕಲೆಕ್ಟ್ ಮಾಡಿದ್ದು ಇವ್ರ ಕಡೆ ಕೊಟ್ಟಿರ್ತೇವೆ ಅಂತಂದ್ರೆ ಇವ್ರನ್ನ ಕೇಳೋರು. ಬ್ಯಾಂಕಿಗೆ ಇವ್ರು ಕೊಟ್ಟಿರ್ತಾರ, ಅದು ಸೆಕೆಂಡ್ರಿ. ಬಟ್ ನಾವು ಇವ್ರನ್ನ ಕೇಳೋರು, ಯಾಕಂದ್ರೆ ಇವ್ರ ಮುಖ ನೋಡಿ ಕೊಟ್ಟಿರ್ತೇವೆ ನಾವು. ಇವ್ರಿಗೆ ಅದು ಪ್ರಾಬ್ಲಮ್ ಇವ್ರಿಗೆ ಆಗಾಕತ್ತ. ಬ್ಯಾಂಕ್ ಮ್ಯಾನೇಜರ್ಸು ಹಂಗಾಗೈತೆ. ಆದ್ರೆ ಇವ್ರ ಆಡಳಿತ ಮಂಡಳಿಯವರು ಮತ್ತು ಯಾರ ಚೇರ್ಮನ್ ಅವ್ರು ಅದಾರಲ್ರಿ, ಯಾವ ವಿಷಯನೂ ಇವ್ರು ಈ ಲೆವೆಲಿಗೆ ಮುಟ್ಸೋದಿಲ್ಲ. ನಮಗೆ ಇವ್ರು ಪ್ರತಿ ಸಲ ಇವ್ರನ್ನ ಕೇಳಬೇಕು, ಇವ್ರಂತೂ ಸಿಗೋದಿಲ್ಲ, ಕಾಲ್ಗೆ ಸಿಗೋದಿಲ್ಲ, ಎಲ್ಲ ಸ್ವಿಚ್ ಆಫ್ ಇಟ್ಕೊಂಡಿರ್ತಾರ. ಈಗ ಇಷ್ಟು 3 ತಿಂಗಳಾಯ್ತು ಸರ್. 3 ತಿಂಗಳು ನಾವು ಇವ್ರಿಗೆ ಮೊನ್ನೆ ಏನಂದಿದ್ರು, ಈ ಬ್ಯಾಂಕನ್ನ ಯಾರಿಗೂ ಹಸ್ತಾಂತರಿಸ್ತೇವೆ ಅಂತೇಳಿ. ಅದು ಗಾಳಿ ಮಾತೋ ಏನು ಖರೇನೋ ಗೊತ್ತಿಲ್ಲ, ನಮಗೆ CEO ಅವರೇ ಹೇಳಿದ್ರು ಅದನ್ನು. ನಾವು ಏನು ಅನ್ಕೊಂಡಿದ್ವಿ, ಇದು ಸರಿ ಹೋಗ್ಬೋದು ಅಂತೇಳಿ ನಾವು ಭಾಳ ಖುಷಿ ಪಟ್ಟಿದ್ವಿ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಅವರಿಗೆ 15ನೇ ತಾರೀಕುವರೆಗೂ ಟೈಮ್ ಕೊಟ್ಟಿದ್ವಿ ನಾವು, ಜನವರಿ 15ನೇ ತಾರೀಕು. ಈಗ ಅದು ಕೊಟ್ಟಾದ್ಮೇಲೆ ಇಷ್ಟೆಲ್ಲ ಟೈಮ್ ಆಯಿತು. ನೀವು ಬಂದು ನಮಗೆ ಅವರ ಬಂದು ಹೇಳಬೇಕಲ್ಲ ಸರ್, ನಾವು ಈ ಪ್ರತಿಭಟನೆ ಮಾಡ್ತೇವೆ ಅಂತ ಗೊತ್ತಾದ್ಮೇಲೆ ದಯವಿಟ್ಟು ಪ್ರತಿಭಟನೆ ನಿಲ್ಲಿಸ್ರಿ, ನಾವು ಇನ್ನೊಂದು ತಿಂಗಳ ಟೈಮ್ ಕೊಡ್ರಿ, ನಾವು ಶೆಡ್ಯೂಲ್ ಮಾಡೇವಿ, ಹಿಂಗೆ ಹಿಂಗೆ ಆಸ್ತಿ ಮಾರಿ ಹಿಂಗೆ ಹಿಂಗೆ ಕೊಡ್ತೇವೆ ಅಂತ ನಗದು. ಸರ್, ನೀವು ಏನು ಪ್ರಾಬ್ಲಮ್ ಇಲ್ಲ, ನೀವು ನಮಗೇನು ಹೇಳತ್ತಿರಲ್ಲ, ನನಗೇನು ಹೇಳತ್ತಿರಲ್ಲ, ಎಲ್ಲರೂ ಜನರ ಮುಂದೆ ಮೀಡಿಯಾ ಮುಂದೆ ಬಂದು ಹೇಳ್ಬಿಡ್ರಿ, ಏನು ಪ್ರಾಬ್ಲಮ್ ಇಲ್ಲ, ನಮ್ಮ ಪ್ರತಿಭಟನೆ ನಾವು ಹಿಂತಿರುಗುತ್ತದ ಅಂತ ಹೇಳಿದ್ರು ಸಹಿತ ಅವರು ಬರಕ್ಕೆ ರೆಡಿ ಇಲ್ಲ ಸರ್.
ಸರ್, ಹೆಲ್ಪ್ ಅನ್ನೋದಕ್ಕಿಂತ ಒಬ್ಬರು ಲಗ್ನ
ಆಯ್ತು, ಗೊತ್ತಾತು. ಇದ್ರೊಳಗೆ ಒಂದು ವಿಷಯ ನಾವು ನಿಮಗೆ ಹೇಳ್ತೇನೆ ಸರ್. ರಿಟೈರ್ಡ್ ಆಫೀಸರ್ಸು ಆಯ್ತು, ಪೆನ್ಷನರ್ಸು ಯಾರ್ಯಾರು ಅದಾರಲ್ಲ, ಅವ್ರು ಭಾಳ ಇಟ್ಟಾರ.
ಹೌದು
ಅವ್ರನ್ನ ಯಾರು ಅಪರಾಧ ಮಾಡ್ಯಾರಲ್ಲ ಅವ್ರನ್ನ ಹೆಂಗಾರ ಮಾಡಿ ನಾವು ಅಪರಾಧ
ಸರ್, ಒತ್ತಡ ಹಾಕೋಂಗಿಲ್ಲ. ಕಾನೂನು ಅಡಿಯಲ್ಲಿ ಅವ್ರನ್ನ ಅರೆಸ್ಟ್ ಮಾಡಬೇಕು, ಅವ್ರ ಆಸ್ತಿ ಗೀಸ್ತಿ ಎಲ್ಲ ಸೀಸ್ ಮಾಡ್ಬೇಕು.
ಎಲ್ಲ ಸೀಸ್ ಮಾಡಿ ನಮಗ ನಮ್ಮ ಹಣ
ಇಮಿಡಿಯೇಟ್ ಆಗಿ ಸರ್ಕಾರ ಹರಾಜ್ ಹಾಕಿ ದುಡ್ಡು ಕೊಡ್ಬೇಕು. ತಡಿ ಒಂದ್ ಸ್ವಲ್ಪ ನೀನು ವಿಜಯ, ಅದೆಲ್ಲ ಅರೆಸ್ಟ್ ಮಾಡಿ ರಾಜಕಾರಣಿಗಳು ಮಾಡ್ಕೊಂಡ ಕಾನೂನು ಇದೆ. ನಿಮ್ಗೆ ಹೇಳ್ಬೇಕು, ದಯವಿಟ್ಟು ಆ ಕಾನೂನು ರದ್ದು ಕೊಡ್ಬೇಕು.
ನಿಮ್ಮ ಮೂಲಕ ಇದನ್ನ ಸರ್ಕಾರದಲ್ಲಿ ಒಂದು ಮನವಿ ಏನು ಮಾಡೋದು ಅಂತಂದ್ರೆ, ಈ ಸೌಹಾರ್ದ ಸಹಕಾರಿ ಕಾಯ್ದೆ ಏನೈತಲ್ಲ ಇದನ್ನು ರದ್ದುಗೊಳಿಸ್ಬೇಕು ಸರ. ಯಾಕಂದ್ರೆ ಈ ಇಂಥವ್ರು ಫ್ರಾಡ್ ಮಾಡಕ್ಕಂಥೇಳಿ ಇದನ್ನು ಮಾಡಿದಂಗೆ ಐತಿದು. ಭಾಳ ಈಸಿಲಿ ತಪ್ಪಿಸ್ಕೋತಾರೆ ಸರ. ಈಗ ಲಿಟ್ರಲಿ ನಾವು ಯಾರೂ ಆನ್ಸರಬಲ್ ಇಲ್ದಂಗೆ ಆಗೈತೆ ನಮ್ಗೆ. ಎಲ್ಲೂ ನಾವು ಹೆಲ್ಪ್ಲೆಸ್ ಆಗಿಬಿಟ್ಟವೆ, ಆದ್ರೆ ಕೊಡ್ತಾ ಇಲ್ಲ ಸರ್ ಇವರು.
ಅದಕ್ಕೆ ಏನು ಮಾಡ್ಬೇಕಂತೀರಿ?
ಅದೇ ನಾನು ಇವರು ಸರ್ಕಾರದಲ್ಲಿ ಒಂದು ಏನು ಮನವಿ ಅಂತಂದ್ರೆ, ಈ ಬ್ಯಾಂಕಿನ ಚೇರ್ಮನ್ ಅವರು ಮತ್ತು ಅವ್ರ ಆಡಳಿತಾಧಿಕಾರಿಗಳಿಗೆ ಶಿಕ್ಷೆ ಕೊಟ್ಟು ಅವರ ಸ್ಥಿರಾಸ್ತಿಯನ್ನು ಮತ್ತು ಚರಾಸ್ತಿಯನ್ನು ಮುಟ್ಟುಗೋಲು ಹಾಕಿಕೊಂಡ ಈ ಜನರ ದುಡ್ಡನ್ನು ಅವ್ರು ಮುಟ್ಟೋ ಥರ ಅದನ್ನು ಆಸ್ತಿಗಳನ್ನು ಹರಾಜು ಹಾಕಿ ಭಾಳ ಆಶಯ ಸರ್.
ಅಂದ್ರೆ ಠೇವಣಿ ಕೊಡಬೇಕು, ಮುಟ್ಟಬೇಕು ಅಂತೀರಿ ನೀವು.
ಹೌದು ಹೌದು, ಠೇವಣಿ ಕೊಡಲೇಬೇಕು ಸರ್.
ಒಳ್ಳೆ ಸರ್.
ಹಾಂ, ಕೊಡೋವರೆಗೂ ನಾವಂತೂ ಇದನ್ನು ಬಿಡೋ ಶಕ್ತಿನೇ ಇಲ್ಲ ಸರ್. ನಾವು ಉಗ್ರ ಹೋರಾಟ ಮಾಡ್ತೀವಂತ ನಾನು ಇದ್ರ ಮೂಲಕ ಹೇಳ್ತೀನಿ ಸರ್.